ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಚಡಚಣ ಎಸ್ಬಿಐ ದರೋಡೆ ಪ್ರಕರಣಕ್ಕೆ ಹೊಸ ತಿರುವು. ಚಡಚಣ ಎಸ್ಬಿಐ ದರೋಡೆ ಪ್ರಕರಣದಲ್ಲಿ ಮಹತ್ವದ ಸುಳಿವು ಸಿಕ್ಕಿದೆ. ದರೋಡೆಕೋರರು ಬಚ್ಚಿಟ್ಟಿದ್ದ ಬ್ಯಾಗ್ನಲ್ಲಿ 6.55 ಕೆಜಿ ಚಿನ್ನಾಭರಣ ಮತ್ತು 41.4 ಲಕ್ಷ ನಗದು ಇದ್ದುದಾಗಿ ಹೇಳಲಾಗಿದೆ. ಈಗ ಪತ್ತೆಯಾದ ಬ್ಯಾಗ್ನಲ್ಲಿ 21 ಪ್ಯಾಕೇಜ್ಗಳಲ್ಲಿ ಇರಿಸಿದ್ದ ಚಿನ್ನಾಭರಣ ಹಾಗೂ 1.30 ಲಕ್ಷ ರೂಪಾಯಿ ನಗದು ವಶವಾಗಿದೆ. ಘಟನೆ ದಿನವಾದ ಸೆಪ್ಟೆಂಬರ್ 16ರಂದು ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆ ಮಂಗಳಖೇಡ ತಾಲೂಕಿನ ಹುಲಜಂತಿ ಗ್ರಾಮದಲ್ಲಿ ದರೋಡೆಕೋರರು ಬಳಸಿದ ಇಕೋ ವಾಹನ ಪತ್ತೆಯಾಗಿತ್ತು. ಬೈಕಿಗೆ ಡಿಕ್ಕಿಯಾದ ನಂತರ ಸ್ಥಳೀಯರು ಪ್ರಶ್ನಿಸಿದಾಗ ದರೋಡೆಕೋರರು ಪಿಸ್ತೂಲ್ ತೋರಿಸಿ ಪರಾರಿಯಾದರು. ಈ ಅವಸರದಲ್ಲಿ ಅವರು ಚಿನ್ನಾಭರಣ ಮತ್ತು ನಗದು ಇದ್ದ ಬ್ಯಾಗನ್ನು ಒಂದು ಮನೆಯ ಮೇಲ್ಛಾವಣಿಯಲ್ಲಿಟ್ಟು ಬಿಟ್ಟು ಓಡಿ ಹೋದರು. ಈ ಕುರಿತು ಮಾಹಿತಿ ನೀಡಿದ ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿ ಅವರು, ಇಡೀ ಪ್ರಕರಣದ ತನಿಖೆಯನ್ನು ನಡೆಯುತ್ತಿದೆ. ನಮ್ಮ ಇಲಾಖೆಯ ಎಂಟು ತಂಡಗಳು ವಿವಿಧ ಆಯಾಮಗಳಲ್ಲಿ ತನಿಖೆ ನಡೆಸುತ್ತವೆ. ಶೀಘ್ರದಲ್ಲೇ ಎಸ್ಬಿಐ ಬ್ಯಾಂಕ್ ದರೋಡೆಕೋರ ಪ್ರಕರಣವನ್ನು ಭೇದಿಸಿ ದರೋಡೆಕೋರರನ್ನು ಬಂಧಿಸಲಾಗುತ್ತದೆ ಎಂದು ಸ್ಪಷ್ಟಪಡಿಸಿದರು. ಪೊಲೀಸರು ಈಗಾಗಲೇ ಸಾಕಷ್ಟು ಸುಳಿವುಗಳನ್ನು ಕಲೆ ಹಾಕಿದ್ದು, ಮುಂದಿನ ದಿನಗಳಲ್ಲಿ ಪ್ರಕರಣಕ್ಕೆ ಸಂಪೂರ್ಣ ತೆರೆ ಬೀಳುವ ನಿರೀಕ್ಷೆ ವ್ಯಕ್ತವಾಗಿದೆ.
ಚಡಚಣ ಪೊಲೀಸ್ ಠಾಣೆಯ ಚಡಚಣ ಪಟ್ಟಣದಲ್ಲಿ SBI bank robbery case report ಆಗಿತ್ತು ಸಾಯಂಕಾಲ.
ಸರ್, ಸರ್, ಒಂದು ಸೆಕೆಂಡ್. ಸರ್, ಈ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ ಸರ್, ಸೆಂಟರ್. Repeat sir.
ಕಣ್ಣು ಭಾಳ ಹೋಗ್ತಾ ಇದೆ.
Repeat sir. Hello.
ದಿನಾಂಕ 16-9-2025ರಂದು ಚಡಚಣ ಪಟ್ಟಣದಲ್ಲಿರುವಂತಹ SBI bank ಅಲ್ಲಿ ಒಂದು ರಾಬ್ರಿ ಕೇಸ್ ರಿಪೋರ್ಟ್ ಆಗಿದೆ. ಎಲ್ಲರೂ ಫೋನಲ್ಲಿ ಮಾತಾಡ್ತಾ ಇದ್ದಾರೆ.
ಸ್ವಲ್ಪ ಸುಮ್ಮನೆ ಒಂದು 2 ನಿಮಿಷ.
ಎಲ್ಲರೂ ಸುಮ್ಮನೆ, ಯಾರು ಫೋನೇ ಮಾತಾಡೋದು?
ಸ್ವಲ್ಪ will finish it in 2 minutes, not more than.
First ಹೇಳಿ ಸರ್.
ಅದೇ ಸ್ಟಾರ್ಟಿಂಗ್ ರೆಡಿ ಮಾಡ್ಕೊಂಡು ನೀವು ಎಸ್ ಅಂತ.
Yes sir, yes sir, yes.
ದಿನಾಂಕ 16-9-2025ರಂದು ಚಡಚಣ ಪಟ್ಟಣದಲ್ಲಿರುವಂತಹ SBI bank robbery case ಈಗಾಗಲೇ ವರದಿಯಾಗಿ ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸ್ ಇಲಾಖೆ ಪ್ರಕರಣವನ್ನು ತನಿಖೆಯನ್ನು ಕೈಗೊಂಡಿದೆ. ಅವತ್ತಿನ ದಿನ ಏನು ಮೂರು ಆರೋಪಿತರು ಬಂದುಬಿಟ್ಟು ಬ್ಯಾಂಕ್ ಎಂಪ್ಲಾಯೀಸನ್ನ ಮತ್ತು ಅಲ್ಲಿದ್ದಂತಹ ಸಾರ್ವಜನಿಕರನ್ನ, ಒಳಗಡೆ ನಾಲ್ಕು ಜನ ಸಾರ್ವಜನಿಕರನ್ನ ಹೆದರಿಸಿಬಿಟ್ಟು ಬ್ಯಾಂಕ್ನಲ್ಲಿದ್ದಂತಹ ಒಟ್ಟು 1 ಕೋಟಿ 4 ಲಕ್ಷ ರೂಪಾಯಿ ನಗದು ಮತ್ತು 20 ಕೆಜಿ ಚಿನ್ನ 398 ಬ್ಯಾಗ್ಸ್ಗಳಲ್ಲಿ ಏನು ತೆಗೆದುಕೊಂಡು ಹೋಗಿದ್ರು, ಆ ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು. ಈಗಾಗಲೇ ಎಂಟು ತನಿಖಾ ತಂಡಗಳನ್ನು ನಾವು ನೇಮಿಸಿದ್ದೀವಿ. ಎಂಟು ತನಿಖಾ ತಂಡಗಳು ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಳ್ತಾ ಇದೆ. ಘಟನೆಯಾದಂತಹ ಸುಮಾರು 1, 1.5 ಗಂಟೆಯಲ್ಲಿನೇ ನಾವು ವೆಹಿಕಲನ್ನು ಸೋಲಾಪುರ ಜಿಲ್ಲೆಯ ಮಂಗಳವಾಡೆ ತಾಲೂಕು ಹುಲಜಂತಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಪತ್ತೆ ಮಾಡ್ತೀವಿ. ಆ ಹುಲಜಂತಿ ಗ್ರಾಮದಲ್ಲಿ ಆ ವೆಹಿಕಲ್ ಹೋಗ್ಬೇಕಾದ್ರೆ ಅಲ್ಲಿ ಲೋಕಲ್ ವಿಲೇಜರ್ಸ್ ಜೊತೆಗೆ ಆಕ್ಸಿಡೆಂಟ್ ಆಗಿ ಜಗಳ ಮಾಡಿ ಅಲ್ಲಿ ಆರ್ಗ್ಯುಮೆಂಟ್ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಅಲ್ಲಿದ್ದಂಥ ಜನರಿಗೂ ಕೂಡ ಹೆದರಿಸಿ ಆ ವಸ್ತುಗಳನ್ನ ತೆಗೆದುಕೊಂಡು ಹೋಗಿದ್ದ ಅನ್ನುವಂಥ ಒಂದು ನಮಗೆ ಮಾಹಿತಿ ಆಧಾರದ ಮೇಲೆ ಅಲ್ಲಿ ಹೋಗಿ ನೋಡಿದಾಗ ಆ ವೆಹಿಕಲ್ದಲ್ಲಿನೂ ಕೂಡ ನಮಗೆ ಕೆಲವೊಂದಿಷ್ಟು ಗೋಲ್ಡ್ ಪ್ಯಾಕೆಟ್ಸು ಮತ್ತು ದುಡ್ಡು ಕೂಡ ಸಿಕ್ಕಿತ್ತು. ಸೊ ಆ 21 ಗೋಲ್ಡ್ ಪ್ಯಾಕೆಟ್ಸು ಮತ್ತು ಸುಮಾರು 1,03,000ರಷ್ಟು ಕ್ಯಾಶ್ ಸಿಕ್ಕಿತ್ತು. ಆ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಮತ್ತಷ್ಟು ತೀವ್ರವಾಗಿ ಗೊಳಿಸ್ತೀವಿ. ಸೊ ಅವತ್ತಿನ ದಿನವೇ ಪೂರ್ತಿ ಆ ಹಳ್ಳಿಯನ್ನು ಸೊಲಾಪುರ್ ಪೊಲೀಸರ ಜೊತೆಗೆ ಮತ್ತು ಅಲ್ಲಿದ್ದಂಥ ಲೋಕಲ್ ಇನ್ಸ್ಪೆಕ್ಟರ್ DYSPಗಳ ಜೊತೆಗೆ ನಮ್ಮ ಎಂಟೈರ್ ವಿಜಯಪುರ ಪೊಲೀಸರು ಆ ಊರನ್ನು ಪೂರ್ತಿ ಕಾರ್ಡನ್ ಮಾಡಿಬಿಟ್ಟು ಆರೋಪಿ ಅಲ್ಲಿದ್ರೂ ಕೂಡ ಹೊಲ ಆಗಿರ್ಬೋದು, ಮನೆ ಆಗಿರ್ಬೋದು, ತಪ್ಪಿಸ್ಕೊಂಡು ಹೋಗ್ಲಾರ್ದಾಗೆ ಕಳೆದ 2 ದಿನದಿಂದ ಏನು ಅಲ್ಲಿ ಕಾರ್ಡನಿಂಗು ಮತ್ತು ಸರ್ಚ್ ಆಪರೇಷನ್ ಮಾಡಿದಾಗ ನಮಗೆ ನಿನ್ನೆ ಸಾಯಂಕಾಲ ಏನು ಒಂದು ಪಾಳು ಬಿದ್ದಂಥ ಮನೆಯ ಮೇಲೆ ಒಂದು ಬ್ಯಾಗ್ ಸಿಕ್ಕಿದೆ. ಆ ಬ್ಯಾಗು ಕೂಡ ಏನು ನಾವು ಅಫೆನ್ಸ್ ಮಾಡಿದವರು ಇದ್ದಾರಲ್ಲ, ಅದೇ ಬ್ಯಾಗ್ ಅದು. ಅದರಲ್ಲಿ ನಮಗೆ 41,04,000ವರೆಗೂ ಕ್ಯಾಶ್, 41,04,000ವರೆಗೂ ಕ್ಯಾಶು ಮತ್ತು ಸುಮಾರು 6.54 kg gold worth 136 packets ಇರುವಂಥದ್ದು ಅದು ಕೂಡ ದೊರಕಿದೆ. ತನಿಖೆ ಇನ್ನೂ ಚುರುಕುಗೊಂಡಿದೆ. ಆದಷ್ಟು ಬೇಗ ಉಳಿದಂಥ ಆರೋಪಿಗಳು ಮತ್ತು ಉಳಿದಂತಹ ಮಾಲನ್ನು ಪತ್ತೆ ಮಾಡುವಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಅವರೇನು ಅಫೆನ್ಸಿಗೆ ಯೂಸ್ ಮಾಡಿದ್ರು ವೆಹಿಕಲ್ಸ್ಗಳು, ಈಗಾಗಲೇ ಅವು ಕಳ್ಳತನ ಮಾಡಿರುವಂಥ ವೆಹಿಕಲ್ಸ್ಗಳು ಮಂಗಳವಾಡೆ ಪೊಲೀಸ್ ಠಾಣೆ, ಏನು ಮಹಾರಾಷ್ಟ್ರ ಸೊಲಾಪುರ ಜಿಲ್ಲೆ ಮಂಗಳವಾಡೆ ಪೊಲೀಸ್ ಠಾಣೆ ಇದೆ, ಅಲ್ಲಿಯೂ ಕೂಡ ಈ ಕಳ್ಳತನ ಪ್ರಕರಣಗಳು ದಾಖಲಾಗಿದ್ದಾವೆ. ಮಹಾರಾಷ್ಟ್ರ ಪೊಲೀಸರು, ಸೊಲಾಪುರ್ SP ಮತ್ತು ಅವರ ತನಿಖಾ ತಂಡನೂ ಕೂಡ ಈ ಬೈಕ್ ಮತ್ತು ಕಾರ್ ಅಫೆಂಡರ್ಸ್ ಏನಿದ್ದಾರೆ, so they are nothing but ನಮ್ಮ ಬ್ಯಾಂಕ್ ಕಳ್ಳತನ ರಾಬ್ರಿ ಏನು ಮಾಡಿದ್ದಾರೆ ಅವರೇ ಇದ್ದಾರೆ. ಸೊ ಹಾಗಾಗಿ ಅವರ ತನಿಖಾ ತಂಡ ಮತ್ತು ನಮ್ಮ ತನಿಖಾ ತಂಡ ಸಹಯೋಗದೊಂದಿಗೆ ಆದಷ್ಟು ಬೇಗ ಆರೋಪಿಗಳನ್ನು ಪತ್ತೆ ಮಾಡಿ ಉಳಿದಂಥ ಮಾಲನ್ನು ವಶಪಡಿಸಿಕೊಳ್ಳುವ ಸಾಧ್ಯತೆ ನಾವು ಮಾಡ್ತಾ ಇದ್ದೀವಿ.
ಬ್ಯಾಗ್ ಯಾರು ಕಲೆಕ್ಟ್ ಮಾಡ್ತಾರೆ?
Thank you.
ಅಲ್ಲೆಲ್ಲ ಕಳ್ಸಿದೀವಿ. ಆಮೇಲೆ ನಮಗೆ ಇದರಲ್ಲಿ ಮಹಾರಾಷ್ಟ್ರ ಇದು ಸೋಲಾಪುರ SP ಅವರು ಮತ್ತ ಇಲ್ಲಿ ಮಂಗಳವೇಡ DSP ಮತ್ತೆ ಇನ್ಸ್ಪೆಕ್ಟರ್ ಅವರು ಸಹಿತ ನಮಗೆ ಸಹಾಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೂ ಸಹಿತ ನಾವು thanks ಹೇಳಿಕ್ ಬಯಸ್ತೇವೆ. ಯಾಕಂದ್ರೆ ಅಲ್ಲೆಲ್ಲ ಮತ್ತೆ ತಾವುಗಳೆಲ್ಲ ಸಹಿತ ಎಲ್ಲರೂ ಜವಾಬ್ದಾರಿ ಇರ್ತದೆ. ಯಾವ್ದಾದ್ರು ಸಂಶಯಾಸ್ಪದ ವ್ಯಕ್ತಿಗಳಾಗ್ಲಿ, ಸಂಶಯಾಸ್ಪದ ವಾಹನಗಳಾಗ್ಲಿ ಇಲ್ಲಿ ಎಲ್ಲಾದ್ರೂ ನಿಮ್ ಏರಿಯಾದಲ್ಲಿ ಕಂಡು ಬಂದ್ರೆ ಅಥವಾ ಎಲ್ಲಾದ್ರೂ ಒಂದು ಮೂವ್ಮೆಂಟ್ ಆದದ್ದು ಗೊತ್ತಾಯ್ತಂತಂದ್ರೆ ತಕ್ಷಣವೇ ನೀವು ಇಲಾಖೆಗೆ ತಿಳಿಸ್ಬೇಕಾಗತ್ತೆ. ತಿಳಿಸಿದಾಗ ನಾವು ಇಮಿಡಿಯೇಟ್ ಆಗಿ ಅವ್ರು ಯಾರು, ಯಾಕೆ ಬಂದ್ರಿ, ಏನಂತ ನಾವು ದಯವಿಟ್ಟು ನಾನು ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ನಮ್ಮ ಸುತ್ತಮುತ್ತ ಯಾವ್ದಾದ್ರು ಸಂಶಯಾಸ್ಪದ ವಸ್ತುಗಳು ಅಥವಾ ವಾಹನಗಳು ಸುಮ್ಮನೆ ಬಂದ್ ನಿಂತ್ರೆ ಅದು ಯಾರ್ದಿದೆ, ಯಾಕೆ ಬಂದ್ ನಿಂತಿದೆ, ಎಷ್ಟು ದಿವಸದಿಂದ ಅಂತ ಅದ್ರ ವಾರಸ್ದಾರ ಯಾರು, ಎಲ್ಲದ್ರ ಬಗ್ಗೆ ಒಂದ್ ಸ್ವಲ್ಪ ನಿಮ್ಗೆ ಒಂದ್ ಸ್ವಲ್ಪ ಸಂಶಯ ಬಂದ ತಕ್ಷಣ ಮಾಹಿತಿ ಕೊಡ್ಬೇಕು.
ಒಂದ್ ವೇಳೆ ನೀವು ಲಕ್ಷ್ಮೀನಗರದಲ್ಲಿ ಅದು 4 10ನೇ ತಾರೀಕು
ಅದು ಬ್ಯಾಂಕ್ ಇದು, ನಿಮ್ಗಳಿಗೆ ಯಾವುದು ತೊಂದರೆ ಆಗಲ್ಲ ಅಂತ ಕ್ಲಾರಿಫೈ ಮಾಡಿದ್ದಾರೆ. ಈ ಸರಿ ಅಲ್ವಾ? ಸೆಕೆಂಡು, ಲಾಕರ್ ವಿಷಯ ಮಾತಾಡ್ತಾ ಇದ್ದೀರಾ. ಲಾಕರ್ ಅಲ್ಲಿ ಏನ್ ನೀವು ಇಟ್ಟಿರ್ತೀರಿ ಅನ್ನೋದು ನಮಗೂ ಕೂಡ ಗೊತ್ತಿರಲ್ಲ. ನಿಮ್ಮ ಹತ್ರ ಒಂದು ಕೀ ಇರುತ್ತೆ, ನಮ್ಮ ಹತ್ರ ಒಂದು ಕೀ ಇರುತ್ತೆ, ಎರಡು ಜೊತೆಗೆ ಆಪರೇಟ್ ಮಾಡಿದ್ರೆ ಮಾತ್ರ ಲಾಕರ್ ಆಪರೇಟ್ ಆಗುತ್ತೆ. ಲಾಕರ್ ಒಳಗೆ ನಿಮ್ ಏನಿದೆ ದೇವರ ದಯೆಯಿಂದ ಇಲ್ಲಿ ನಿಮ್ಮ ಊರಿನಲ್ಲಿ ಆ ಲಾಕರ್ನವರು ಯಾರು ಮುಟ್ಟಿಲ್ಲ. ಲಾಕರ್ ಅಲ್ಲಿರೋ ನಿಮ್ಮ ವಸ್ತುಗಳು ಹಾಗೆ ಇದೆ. ನೀವು ಅರ್ಜೆಂಟ್ ಏನ್ ಬೇಡ, ಸೋಮವಾರದಿಂದ ಯಾವಾಗ ಬೇಕಾದ್ರೂ ಹೋಗಿ ನೀವು ಚೆಕ್ ಮಾಡ್ಕೋಬಹುದು. ಲಾಕರ್ ಆಪರೇಷನ್ ರೂಲ್ಸ್ ಪ್ರಕಾರ ಏನಿದೆ ಅದು ನೀವು ನೋಡ್ಕೋಬಹುದು. ಲಾಕರ್ ಏನು ತೊಂದರೆ ಇಲ್ಲ. ನಮ್ಮ ಒಬ್ಬ ಗ್ರಾಹಕರು ಇಲ್ಲಿ ಕೇಳ್ತಾ ಇದ್ರು, ಲಾಕರ್ಲು ಕಳ್ತನ ಆದ್ರೆ ಏನ್ ಮಾಡ್ಬೇಕು ಅಂತ. ನಿಮ್ಗೆಲ್ಲ ಗೊತ್ತಿರ್ಲಿ, ಇವತ್ತಿನ ಈ ಪರಿಸ್ಥಿತಿಯಲ್ಲಿ ಇಷ್ಟು ಕಳ್ಳತನಗಳು ದರೋಡೆಗಳು ಏನಾಗಿದ್ರು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಭಾರತದಲ್ಲಿ ಬ್ಯಾಂಕ್ಗಳಲ್ಲಿರೋ ಲಾಕರ್ ಇವತ್ತು ತನಕ ಯಾರೂ ಹೊಡೆದಿಲ್ಲ. ನಿಮ್ಗೆಲ್ಲ ಸಮಾಧಾನ ಅಲ್ಲ? ನಾನ್ ರೆಕಾರ್ಡ್ ಹೇಳ್ತಾ ಇದ್ದೀನಿ, ನಿಮ್ಗೆಲ್ಲೂ ಲಾಕರ್ಗಳು ಹೊಡೆದಿಲ್ಲ, ಇಲ್ಲೂ ಆಗಿಲ್ಲ, ಲಾಕರ್ ಯಾರು ಮುಟ್ಟಿಲ್ಲ. ಲಾಕರ್ ಆ ಸಿಸ್ಟಮ್ ಹಂಗೆ ಇದೆ, ಅದೇನು ಚೇಂಜ್ ಆಗಲ್ಲ. ನಿಮ್ಗೆಲ್ಲ ನಿಮ್ಮ ಒಳಗೆ ಇಟ್ಟಿರೋ ನಿಮ್ಮ ಒಡವೆಗಳು ಅಥವಾ ದಾಖಲಾತಿಗಳು, ಹಣ, ದುಡ್ಡು, ಬಂಗಾರ ಏನ್ ಇಟ್ಟಿದ್ರಿ ನೀವು ಅದೆಲ್ಲ ಸುರಕ್ಷಿತವಾಗಿದೆ, ಸರಿನಾ? ಇನ್ನು ಉಳಿದಿರೋದು ಒಂದೇ ಬಂಗಾರದ ವಿಷಯ. ಈಗ ಏನ್ ಮಾತಾಡ್ತಾ ಇದೀವಿ ಬಂಗಾರದ ಕಳವಿನ ವಿಷಯ. ಈಗ ಪೊಲೀಸ್ ಅಧಿಕಾರಿಗಳು ನಮ್ಮಲ್ಲಿ ನಿಮ್ಮ ಎದುರಿಗೆ ಹೇಳಿ ಪ್ರಾಮಿಸ್ ಮಾಡಿದ್ದಾರೆ. ನಾನು ಒಂದೇ ಒಂದು ಕೋಟ್ ಮಾಡ್ತೀನಿ. ಹೋದ ವರ್ಷನೂ ಹಿಂಗೆ ಆಗಿತ್ತು. ನಮ್ಮ ದಾವಣಗೆರೆ ಜಿಲ್ಲೆ ನ್ಯಾಮತಿ ಶಾಖೆಯಲ್ಲಿ ಅಲ್ಲಿ ಗ್ಯಾಸ್ ಕಟರ್ ತಂದು ರಾತ್ರಿ ಓಪನ್ ಮಾಡಿದ್ರು. ನಾನೇ ಹೋಗಿ ಇದೇ ತರ ಗ್ರಾಹಕರನ್ನ ಮಾತಾಡಿದ್ದೆ ಅವತ್ತು. ನಿಮ್ಗೆಲ್ಲ ಗೊತ್ತಿರಲಿ, ಅದನ್ನ ತಮಿಳ್ನಾಡಲ್ಲಿ ಹೋಗಿ ಗ್ರಾಮ್ ಟು ಗ್ರಾಮ್ ಅಷ್ಟನ್ನು ಪೊಲೀಸ್ ಅಥಾರಿಟೀಸ್ ವಸೂಲಿ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನೆಲ್ಲ ಗ್ರಾಹಕರಿಗೆ ಕೊಡೋ ವ್ಯವಸ್ಥೆ ಅಲ್ಲಿ ನ್ಯಾಮತಿಲಿ ಆಗ್ತಾ ಇದೆ. ಹಂಗ್ ನ್ಯಾಮತಿಲಿ ಆಗೋದಾದ್ರೆ ಚರ್ಚೆನಲ್ಲಿ ಯಾಕಾಗಲ್ಲ? ಇವತ್ತು ಬಹಳ ಗುಡ್ ನ್ಯೂಸ್ ಹೇಳಿದ್ರೆ ನಮ್ಮ ಸಾಹೇಬರು. ಈಗ ಆಲ್ರೆಡಿ ನಿಮ್ಮಿಂದ ಬಂದಿರೋ ಬಂಗಾರದಲ್ಲಿ ಎಷ್ಟೋ ಬ್ಯಾಗ್ ಆಲ್ರೆಡಿ ವಸೂಲಿ ಮಾಡಿದ್ದಾರೆ. ದಯಮಾಡಿ ಅರ್ಥ ಮಾಡ್ಕೊಳ್ರಿ, ಕೆಲವು ಮುಖ್ಯ ವಿಷಯಗಳನ್ನ ಹಿಂಗ ಸಾರ್ವಜನಿಕವಾಗಿ ಅವರು ಕೂಡ ಹೇಳಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಅದನ್ನ ಅದೇನು ವಿಚಾರಣೆ ಮಾಡೋದಿದೆ, ಇನ್ವೆಸ್ಟಿಗೇಷನ್.
ತೆಗಿಬೇಕಾತಂದ್ರ ನಾವು ಕಳ್ಳರು ನಮ್ಮ ಮನೆಗೆ ಇರುವುದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ತಗೊಳ್ತದ. ನಾವು ವಿಶ್ವಾಸದಿಂದ ಹೇಳಕತ್ತೀವಿ ಅಂತಂದ್ರೆ ನಮ್ಮ ಮ್ಯಾಗ ಇಲಾಖೆ ಮ್ಯಾಗ ವಿಶ್ವಾಸ ಇಡಬೇಕಾಗತ್ತ. ನಾವು 100ಕ್ಕೆ 100% ನಿಮ್ದು ಹಿಡಿತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ದಯವಿಟ್ಟು ನೀವು ಬ್ಯಾಂಕಿಗೆ ಹೋಗಿ ಅನವಶ್ಯಕವಾಗಿ ಅಲ್ಲಿ ತೊಂದರೆ ಕೊಡೋದು, ಅವ್ರ ಬ್ಯಾಂಕಿನ ವ್ಯವಹಾರದಲ್ಲಿ ನಮ್ದು ಇದಾತು ಅದಾತು, ನಿಮ್ಮ ಇದನ್ನ ಕಳ್ತನ ಕೇಸ್ ನಮ್ಮಲ್ಲೇ ರಿಜಿಸ್ಟರ್ ಆಗಿದೆ. ಈಗ ಬ್ಯಾಂಕ್ನವ್ರ ಜವಾಬ್ದಾರಿ ಅಲ್ಲ, ಅದು ನಮ್ ಜವಾಬ್ದಾರಿ. ನಾವು ಅದನ್ನ 100ಕ್ಕೆ 100% ನಾವು ಅದನ್ನ ಡಿಟೆಕ್ಷನ್ ಮಾಡ್ತೀವಿ. ಅನವಶ್ಯಕವಾಗಿ ತಾವಲ್ಲಿ ಹೋಗಿ, ಯಾಕಂದ್ರೆ ನಿಮ್ಗೆ ನಿಮ್ ಕಷ್ಟ ಅರ್ಥ ಆಗುತ್ತೆ ನಮಗೆ. ಯಾಕಂದ್ರೆ ಒಂದು ಗುಂಜಿ ಬಂಗಾರ ಇವತ್ತ 1009 ಇದೆ, 1009 ಅಂದ್ರೆ ಒಂದು ತೊಲಿ ಬಂಗಾರಕ್ಕೆ 1,09,000, 1,10,000 ರೂಪಾಯಿ ಇದೆ. ಅದನ್ನ ಗಳಿಸ್ಬೇಕಾತಂದ್ರೆ ಜೀವನ ಪರ್ಯಂತ ಒಂದೊಂದು ಗುಂಜಿ ನಾವು ಗಳಿಸ್ಬೇಕಾದ್ರೆ ಎಷ್ಟೋ ಶ್ರಮ ಪಡ್ಬೇಕಾಗತ್ತ. ಈಗ ಆಗಿದೆ, ಇದು ಆಗಿದ್ದನ್ನ ನಾವು ಏನೋ ಈ ಸದ್ಯ
ಡೇಟ್ ಇದೆ ಸರ್.
ನಿಮ್ಗೆ ನಾವು
ನಮ್ಗೆ ದೀಪಾವಳಿ ಹಬ್ಬಕ್ಕೆ ರಿನ್ಯೂವಲ್ ಹೋದ ಇಟ್ಟಿದ್ದೀವಿ, ರಿನ್ಯೂವಲ್ ಇದೆ. ಅದು ಹೆಂಗೆ ಮಾಡೋದು? 3-4 ತಿಂಗಳು ಹೋಗಿ ನಮ್ಗೆ ಅದರಿಂದ ಬಡ್ಡಿ ತೊಂದರೆ ಆಗಬಾರ್ದು. ಇದು ಹುಡುಗಾಗಿನೂ ತೊಂದರೆ, ಬಡ್ಡಿಗೂ ತೊಂದರೆ ಆಗಬಾರ್ದು.
Thank you sir, ನಾನು ನೋಟ್ ಮಾಡ್ಕೊಂಡಿದ್ದೀನಿ. ರಿನ್ಯೂವಲ್ ನಿಮಗೆ ಆ ಸಮಯ ಬಂದಾಗ ಡೆಫಿನೆಟ್ಲಿ ನಮ್ಮ ಕಡೆಯಿಂದ ಏನು ಮಾಡ್ಬೋದು ಅದನ್ನ ಮಾಡ್ಕೊಡ್ತೀವಿ ಸರ್.
ಅದು ಒಂದು ಚೆನ್ನಾಗಿ ಮಾಡಿ ಸರ್, ಇಲ್ಲಾಂದ್ರೆ
ಹಾಂ.
ಇಂಟ್ರೆಸ್ಟ್ ನಮ್ಗೆ ರಿಬೇಟ್ ಕೊಡ್ರಿ.
ರಿನ್ಯೂವಲ್ ಮಾಡಕ್ ಆಗದೇ ಇದ್ರೆ ಅದನ್ನ ನಾವು ನಮ್ಮ ಮೇಲಧಿಕಾರಿಗಳಿಗೆ ಮಾತಾಡಿ ಅದನ್ನ ಮಾಡಿಸ್ಕೊಡ್ತೀವಿ. ಅದ್ರ ಬಗ್ಗೆ ಏನಿಲ್ಲ.